ನಮಸ್ತೆ friends, welcome back to my channel. ಇವತ್ತು ನಾನು ರಾತ್ರಿ ಊಟದ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ನಾನು ರಾತ್ರಿ ಊಟಕ್ಕೆ ಚಪಾತಿ ಮತ್ತು ಬೆಂಡೆಕಾಯಿಯಿಂದ ಒಂದು ಡಿಫ್ರೆಂಟ್ ಆಗಿರೋ ರೆಸಿಪಿಯನ್ನು ಮಾಡಿದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಾವಾಗಲೂ ಬೆಂಡೆಕಾಯಿಯಿಂದ ಸಾಂಬಾರು ಪಲ್ಯ ಅಂತೇಳಿ ಮಾಡಿ ಬೋರಾಗಿದ್ದರೆ ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ. ಅದರಲ್ಲೂ ಮಕ್ಕಳು ಬೆಂಡೆಕಾಯಿ ತಿನ್ನೋದಿಲ್ಲ ಅಂತ ಹೇಳ್ತಾ ಇದ್ದರೆ ಈ ರೆಸಿಪಿಯನ್ನು ಮಾಡಿಕೊಟ್ಟು ಎರಡು ಚಪಾತಿ ತಿನ್ನುವವರು ನಾಲ್ಕು ಚಪಾತಿಯನ್ನು ಖಂಡಿತ ತಿಂತಾರೆ. ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗುವಷ್ಟು ಬೆಂಡೆಕಾಯಿಯನ್ನು ಚೆನ್ನಾಗಿ ತೊಳೆದು ನಂತರ ಒರೆಸ್ಕೊಳ್ತಾ ಇದ್ದೇನೆ. ಈ ರೀತಿ ಬೆಂಡೆಕಾಯಿಯನ್ನು ಒರೆಸ್ಕೊಂಡು ನಂತರ ಕಟ್ ಮಾಡೋದ್ರಿಂದ ಅದನ್ನು ಕಟ್ ಮಾಡುವಾಗ ಒಂದು ರೀತಿ ಲೋಳೆ ಲೋಳೆ ಥರ ಬರ್ತದಲ್ವ, ಆ ರೀತಿ ಬರುವುದಿಲ್ಲ. ಬೆಂಡೆಕಾಯಿಯಲ್ಲಿ ನೀರಿನಂಶ ಇದ್ದರೆ ಮಾತ್ರ ಅದನ್ನು ಕಟ್ ಮಾಡುವಾಗ ಒಂದು ರೀತಿ ಅಂಟಂಟು ಥರ ಬರ್ತದೆ. ಈ ರೀತಿ ಪೂರ್ತಿಯಾಗಿ ಒರೆಸ್ಕೊಂಡು ನಂತರ ಕಟ್ ಮಾಡಿಕೊಂಡ್ರೆ ಯಾವುದೇ ರೀತಿ ಲೋಳೆ ಬರುವುದಿಲ್ಲ ಅದು ಕಟ್ ಮಾಡುವಾಗ. ಹಾಗೆಯೇ ಚಾಪಿಂಗ್ ಬೋರ್ಡಲ್ಲಿ ಕೂಡ ನೀರಿನಂಶ ಇರಬಾರ್ದು. ಈಗ ನಾನಿಲ್ಲಿ ಈ ಬೆಂಡೆಕಾಯಿಯನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಮಾಡ್ತಾ ಇರುವ ರೆಸಿಪಿಗೆ ಬೆಂಡೆಕಾಯಿಯನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬಾರ್ದು. ನಾನೀಗ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಕಟ್ ಮಾಡ್ಕೊಳ್ಬೇಕು ದೊಡ್ಡ ದೊಡ್ಡದಾಗಿ. ನಂತರ ಈ ರೆಸಿಪಿಗೆ ಎರಡು ಈರುಳ್ಳಿ ಮತ್ತು ಮೂರು ಟೊಮೆಟೊ ಕೂಡ ಬೇಕಾಗ್ತದೆ. ನಾನಿಲ್ಲಿ ಮೂರು ಚಿಕ್ಕ ಚಿಕ್ಕ ಟೊಮೆಟೊ ತೊಗೊಂಡಿದ್ದೇನೆ. ಯಾಕಂತಂದರೆ ಟೊಮೆಟೊದ ರೇಟ್ ಜಾಸ್ತಿ ಆಗಿದಲ್ವ, ಹಾಗಾಗಿ ನಿಮಗೆ ರೆಸಿಪಿಯ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗಬೇಕು ಅಂತಂದರೆ ಟೊಮೆಟೊವನ್ನು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು ನೀವು. ನಾನಿಲ್ಲಿ ತಗೊಂಡಿರುವ ಎರಡು ಈರುಳ್ಳಿಯಲ್ಲಿ ಒಂದು ಈರುಳ್ಳಿಯನ್ನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಇನ್ನೊಂದು ಈರುಳ್ಳಿಯನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಟೊಮೆಟೊವನ್ನು ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡ್ಕೊಂಡಿದ್ದೇನೆ. ದೊಡ್ಡದಾಗಿ ಕಟ್ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಮತ್ತು ಟೊಮೆಟೊವನ್ನು ರುಬ್ಲಿಕ್ಕೆ ತಗೊಳ್ತೇನೆ ನಾನು. ಹಾಗಾಗಿ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ನಾನಿಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿನ ತಗೊಂಡಿದ್ದೇನೆ, ಯಾಕಂದ್ರೆ ನಾವು ಜಾಸ್ತಿ ಖಾರ ತಿನ್ನೋದಿಲ್ಲ. ಹಾಗಾಗಿ ಇದೆಲ್ಲವನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಂತರ ಇದಕ್ಕೆ ನೆನೆಸಿಟ್ಟಿರುವ ಒಂದು ಏಳೆಂಟು ಗೋಡಂಬಿಯನ್ನು ಹಾಕೊಳ್ತಾ ಇದ್ದೇನೆ. ಆಮೇಲೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಹಾಗೆಯೇ ಇದು ಸೋಂಪು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು, ಜಾಸ್ತಿ ಹಾಕೊಳ್ಳೋದು ಬೇಡ. ಇದೆಲ್ಲವನ್ನು ಕೂಡ ನೀರು ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಈಗ ಇದು ಸದ್ಯಕ್ಕೆ ಸೈಡಲ್ಲಿರಲಿ. ನಂತರ ಈ ಕಡೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿ ಮತ್ತು ಬೆಂಡೆಕಾಯಿಯನ್ನು ಹಾಕೊಂಡಿದ್ದೇನೆ. ಈ ಈರುಳ್ಳಿ ಮತ್ತು ಬೆಂಡೆಕಾಯಿ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈ ಬೆಂಡೆಕಾಯಿಯಲ್ಲಿ ಸ್ವಲ್ಪ ನೀರಿನಂಶ ಇಲ್ಲದೆ ಇದ್ದಿದ್ರಿಂದ ಇದನ್ನು ಹುರಿದುಕೊಳ್ಳುವಾಗ ಕೂಡ ಅಷ್ಟೇ ನಮಗೆ ಅಷ್ಟೊಂದು ಅಂಟಂಟಂತೇಳಿ ಅನಿಸೋದಿಲ್ಲ. ಇದೊಂದು ಚಿಕ್ಕ ಟಿಪ್ ನಿಮಗೆ. ಈಗ ನಾನಿಲ್ಲಿ ಸ್ವಲ್ಪ ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೇನೆ. ಇದು ಎಷ್ಟು ಫ್ರೈ ಆಗಬೇಕು ಅಂತಂದರೆ ತುಂಬ ಕಪ್ಪಾಗುವವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬಾರ್ದು. ಸ್ವಲ್ಪ ಬಣ್ಣ ಚೇಂಜ್ ಆಗಿ ಅದರ ಲೋಳೆ ಅಂಶ ಎಲ್ಲ ಹೋಗಿದೆ ಅಂತ ಹೇಳುವವರೆಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಬೆಂಡೆಕಾಯಿ ಸ್ವಲ್ಪ ಫ್ರೈ ಆದ ನಂತರ ಅದನ್ನೊಂದು ಪ್ಲೇಟಿಗೆ ತೆಗೆದುಕೊಂಡು ಅದೇ ಬಾಣಲೆಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಂಡಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ಆವಾಗಲೇ ರುಬ್ಕೊಂಡಿರೋ ಮಸಾಲೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ ತೊಳ್ಕೊಂಡಿರೋ ನೀರನ್ನು ಸಹ ಹಾಕೊಂಡಿದ್ದೇನೆ. ನಂತರ ಇದಕ್ಕೆ ಚಿಟಿಕೆಯಷ್ಟು ಅರಶಿನ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಮುಕ್ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು ಇದನ್ನು.
ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಹಾಗೆಯೇ ಇದರ ಹಸಿ ವಾಸನೆ ಕೂಡ ಹೋಗಿದೆ. ಈ ಟೈಮಲ್ಲಿ ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರನ್ನು ಹಾಕ್ಕೊಂಡಿದ್ದೇನೆ. ತುಂಬ ಹುಳಿಯಾಗಿರೋ ಮೊಸರನ್ನು ಹಾಕಬೇಡಿ ಇದಕ್ಕೆ, ಸ್ವಲ್ಪ ಮೊಸರು ಸ್ವೀಟಾಗಿಯೇ ಇರಲಿ. ಈ ರೀತಿ ಮೊಸರನ್ನು ರೆಸಿಪಿಗೆ ಹಾಕೋದ್ರಿಂದ ತುಂಬ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಬರ್ತದೆ ಇದಕ್ಕೆ. ನಂತರ ಇದಕ್ಕೆ ಆವಾಗಲೇ ಹುರ್ಕೊಂಡಿರುವ ಬೆಂಡೆಕಾಯಿ ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ. ಇದು ಸ್ವಲ್ಪ ಕುದೀತಾ ಇದ್ದ ಹಾಗೆ ಗಟ್ಟಿ ಆಗ್ತದೆ, ಹಾಗಾಗಿ ಇದಕ್ಕೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನು ಕೂಡ ಹಾಕ್ಕೊಂಡಿದ್ದೇನೆ ನಾನಿಲ್ಲಿ. ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಆ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಂಡು ನೀರನ್ನು ಹಾಕ್ಕೊಳ್ಳಿ. ಈಗ ಇದು ಒಮ್ಮೆ ಚೆನ್ನಾಗಿ ಕುದಿಬೇಕು. ಇದು ಕುದಿಯುವಷ್ಟರಲ್ಲಿ ನಾನು ಚಪಾತಿಯನ್ನು ಮಾಡ್ಕೊಂಡು ಬಿಡ್ತೇನೆ. ನಾನು ಯಾವಾಗಲೂ ಚಪಾತಿಯನ್ನು ಒಂದು ಕಡೆ ಲಟ್ಟಿಸ್ಕೊಂಡು ಇನ್ನೊಂದು ಕಡೆ ಕಾಯಿಸ್ಕೊಳ್ತಾ ಇರ್ತೇನೆ. ಈ ರೀತಿ ಮಾಡೋದ್ರಿಂದ ನನಗೆ ತುಂಬ ಟೈಮ್ ಸೇವ್ ಆಗ್ತದೆ. ಇಲ್ಲಾಂತಂದರೆ ಒಂದ್ಸಲ ಎಲ್ಲ ಚಪಾತಿಯನ್ನು ಲಟ್ಟಿಸ್ಕೊಂಡು ಇನ್ನೊಂದು ಸಲ ಎಲ್ಲ ಚಪಾತಿಯನ್ನು ಕಾಯಿಸ್ಕೊಳ್ಬೇಕು ಅಂತ ಹೇಳಿದರೆ ತುಂಬ ಟೈಮ್ ತಗೊಳ್ತದೆ. ಈ ರೀತಿ ಎರಡು ಕೆಲಸವನ್ನು ಕೂಡ ಒಟ್ಟಿಗೆ ಮಾಡೋದ್ರಿಂದ ನಮ್ಮ ಟೈಮ್ ತುಂಬ ಉಳಿತದೆ. ನೀವು ಯಾವ ರೀತಿ ಚಪಾತಿ ಮಾಡ್ತೀರಿ, ನಂತರನೇ ಚಪಾತಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ಈಗ ಈ ಕಡೆ ಬೆಂಡೆಕಾಯಿ ಗ್ರೇವಿ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಮೇಲ್ಗಡೆಯಿಂದ ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಬೋದು, ಹಾಗೆಯೇ ನಿಮ್ಮ ಹತ್ರ ಇದ್ದರೆ ಕಸೂರಿ ಮೇಥಿಯನ್ನು ಸಹ ಹಾಕೊಳ್ಬೋದು. ಈಗ ಇದು ರೆಡಿಯಾಗಿದೆ. ಇನ್ನೇನಿದ್ರು ಬ್ಯಾಟಿಂಗ್ ಅಷ್ಟೇ. ಇನ್ನೂ ಸ್ವಲ್ಪ ಚಪಾತಿ ಮಾಡಲಿಕ್ಕೆ ಬಾಕಿ ಇತ್ತು, ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಇದು ಈ ಗ್ರೇವಿ, ಬೆಂಡೆಕಾಯಿ ಗ್ರೇವಿ ರೆಸಿಪಿ ತುಂಬ ಅಂದರೆ ತುಂಬ ಸಿಂಪಲ್. ಜಾಸ್ತಿ ಮಸಾಲೆ ಏನನ್ನು ಕೂಡ ನಾನು ಹಾಕಲಿಲ್ಲ ಇದಕ್ಕೆ. ಬರೀ ಗರಂ ಮಸಾಲೆ ಮತ್ತು ಧನಿಯಾ ಪೌಡ್ರ್ ಮಾತ್ರ ಹಾಕಿರೋದು. ಆದರೆ ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ರೆಸಿಪಿ. ನನಗೆ ಈ ರೀತಿಯ ಗ್ರೇವಿಯನ್ನೆಲ್ಲ ಚಪಾತಿಗಿಂತಲೂ ನೀರು ದೋಸೆ ಜೊತೆ ತಿನ್ನೋದು ಅಂತ ಹೇಳಿದರೆ ತುಂಬ ಇಷ್ಟ. ನನ್ನ ಮಗಳಿಗೆ ಕೂಡ ಇಷ್ಟ ಆಗ್ತದೆ ಈ ರೀತಿಯ ಗ್ರೇವಿ ಎಲ್ಲ. ಒಂದೆರಡು ಚಪಾತಿ ಎಕ್ಸ್ಟ್ರಾನೇ ತಿಂತಾಳೆ ಅವಳು. ಜಾಸ್ತಿ ಮಸಾಲೆ ಏನನ್ನು ಹಾಕಲಿಲ್ಲ ಅಂತಂದರೂ ಈ ಬೆಂಡೆಕಾಯಿ ಗ್ರೇವಿ ಅಂತೂ ತುಂಬ ಟೇಸ್ಟಿಯಾಗಿ ತುಂಬ ಸೂಪರಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿಯವರೆಗೆ ಧನ್ಯವಾದಗಳು.